ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತ ಮಾನಸದ ಕಥನಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಪ್ರತಾಪಭಾನು ಎಂಬ ರಾಜನು ಬ್ರಾಹ್ಮಣ ಶಾಪಕ್ಕೆ ವಿಪ್ರ ಶಾಪಕ್ಕೆ ಗುರಿಯಾಗಿ ವಂಚನೆಯ ಕಾರಣದಿಂದಾಗಿ ಲಕ್ಷ ಮಂದಿ ಬ್ರಾಹ್ಮಣರ ಶಾಪಕ್ಕೆ ಏಕಕಾಲದಲ್ಲಿ ಗುರಿಯಾಗಿ ತಾನು ಪಡೆದಿದ್ದಂತಹ ಇಡೀ ಭುವಿಯ ಏಕಛತ್ರಾಧಿಪತ್ಯವನ್ನು, ಸ್ವತಃ ತನ್ನ ರಾಜ್ಯವನ್ನು ಹಾಗೂ ತನ್ನ ಬಂಧು ಬಾಂಧವರನ್ನು ಕಳೆದುಕೊಂಡು ಮರುಜನ್ಮದಲ್ಲಿ ಅವರೆಲ್ಲರೊಂದಿಗೆ ಆತ ರಾಕ್ಷಸ ರಾಜನಾಗಿ ಹುಟ್ಟಿದಂತಹ, ರಾವಣನಾಗಿ ಹುಟ್ಟಿದಂತಹ ಕಥಾಪ್ರಸಂಗವನ್ನು ಕೇಳಿದೆವು. ಮುಂದುವರೆದು ಆ ಕಥೆಯಿಂದ ರಾವಣನ ಜನ್ಮವು ಹೇಗೆ ಉಂಟಾಯಿತು ಎಂಬುದನ್ನು ನೋಡೋಣ. ಮುನೀಶ್ವರ ಕೇಳು. ಇದನ್ನು ಯಾಜ್ಞವಲ್ಕ್ಯರು ಭಾರದ್ವಾಜ ಮುನಿಗಳಿಗೆ ಹೇಳುತ್ತಿರುವುದು. ಕಾಲಾಂತರದಲ್ಲಿ ಅದೇ ಪ್ರತಾಪಭಾನು ರಾಜನು ಪರಿವಾರ ಸಮೇತ ರಾವಣನೆಂಬ ರಾಕ್ಷಸನಾಗಿ ಹುಟ್ಟಿದ. ಅವನಿಗೆ 10 ತಲೆ ಮತ್ತು 20 ಕೈಗಳಿದ್ದವು. ಅವನು ಅತ್ಯಂತ ಪ್ರತಾಪಶಾಲಿಯಾಗಿದ್ದನು. ಅವನ ತಮ್ಮನಾದ ಅರಿಮರ್ದನನು ಮಹಾಬಲಶಾಲಿಯಾದ ಕುಂಭಕರ್ಣನಾಗಿ ಹುಟ್ಟಿದನು. ಮಂತ್ರಿಯಾದ ಧರ್ಮರುಚಿಯು ರಾವಣನಿಗೆ ಮಲತಮ್ಮನಾಗಿ ಹುಟ್ಟಿದನು. ಅವನೇ ವಿಶ್ವವಿಖ್ಯಾತನಾದ ವಿಭೀಷಣನು. ಅವನು ವಿಷ್ಣು ಭಕ್ತನಾಗಿದ್ದು ಜ್ಞಾನ ವಿಜ್ಞಾನದ ಭಂಡಾರನಾಗಿದ್ದನು. ರಾಜನ ಮಕ್ಕಳು ಸೇವಕರು ಕೂಡ ಭಯಂಕರ ರಾಕ್ಷಸರಾಗಿ ಹುಟ್ಟಿದರು. ಅವರೆಲ್ಲರೂ ಮಾಯಾವಿಗಳು, ಕಾಮರೂಪಿಗಳು, ದುಷ್ಟರು, ಕುಟಿಲರು, ವಿವೇಕಹೀನರು, ನಿರ್ದಯಿಗಳು, ಪಾಪಿಗಳು, ಪ್ರಪಂಚವನ್ನು ಪೀಡಿಸುವವರು. ಅವರ ದುಷ್ಕೃತ್ಯಗಳಿಗೆ ಅಂತ್ಯವೇ ಇಲ್ಲ. ಪುಲಸ್ತ್ಯನ ನಿರ್ಮಲವೂ ಪವಿತ್ರವೂ ಅನುಪಮವೂ ಆದ ಕುಲದಲ್ಲಿ ಜನಿಸಿದ್ದರು. ಬ್ರಾಹ್ಮಣರ ಶಾಪದಿಂದ ಅವರೆಲ್ಲರೂ ಪಾಪರೂಪಿಗಳಾದರು. ಮೂವರು ಸೋದರರು ವರ್ಣನಾತೀತವಾದ ಅನೇಕ ಪ್ರಕಾರದ ಘೋರ ಘೋರ ತಪಸ್ಸನ್ನು ಆಚರಿಸಿದರು. ಅವರ ಉಗ್ರವಾದ ತಪಸ್ಸನ್ನು ನೋಡಿ ಬ್ರಹ್ಮದೇವರು ಅವರ ಬಳಿಗೆ ಬಂದು, ಅಯ್ಯ, ನಾನು ಪ್ರಸನ್ನನಾಗಿದ್ದೇನೆ, ಬೇಕಾದ ವರವನ್ನು ಬೇಡಿ ಎಂದು ಹೇಳಿದನು. ಆಗ ರಾವಣನು ವಿನಯದಿಂದ ಬ್ರಹ್ಮದೇವರ ಚರಣಗಳನ್ನು ಹಿಡಿದುಕೊಂಡು, ಜಗದೀಶ್ವರನೇ, ನರ ವಾನರ ಈ ಎರಡು ಜಾತಿ ಬಿಟ್ಟು ಬೇರೆ ಯಾರಿಂದಲೂ ನನಗೆ ಮರಣವಾಗದಂತೆ ವರವನ್ನು ಕರುಣಿಸು ಎಂದು ಬೇಡಿಕೊಂಡನು. ಶಿವನು ಹೇಳುತ್ತಾನೆ, ನಾನು ಮತ್ತು ಬ್ರಹ್ಮನು ಸೇರಿ ಹಾಗೆಯೇ ಆಗಲಿ ಎಂದು ವರವನ್ನು ಕೊಟ್ಟೆವು. ಮತ್ತೆ ಬ್ರಹ್ಮನು ಕುಂಭಕರ್ಣನ ಬಳಿಗೆ ಹೋದನು. ಅವನನ್ನು ನೋಡಿ ಬ್ರಹ್ಮನಿಗೆ ಆಶ್ಚರ್ಯವಾಯಿತು. ಈ ದುಷ್ಟನು ನಿತ್ಯವೂ ಉಂಡರೆ ಇಡೀ ಜಗತ್ತೇ ಹಾಳು ಬಿದ್ದು ಹೋದೀತು. ಹೀಗೆ ಯೋಚಿಸಿ ಅವನ ಬುದ್ಧಿಯು ವಿಕಲ್ಪವಾಗುವಂತೆ ಸರಸ್ವತಿಯನ್ನು ಪ್ರೇರೇಪಿಸಿದನು. ಅದರಂತೆ ಅವನು ವರ್ಷಕ್ಕೆ 6 ತಿಂಗಳು ನಿದ್ದೆಯನ್ನು ಬೇಡಿದನು. ಅದರಂತೆ ಅವನಿಗೆ ಷಣ್ಮಾಸಿಕ ನಿದ್ದೆಯ ವರವನ್ನು ಕರುಣಿಸಿದನು.
ಬಳಿಕ ಬ್ರಹ್ಮದೇವರು ವಿಭೀಷಣನ ಬಳಿಗೆ ಹೋಗಿ, ಮಗು, ಬೇಕಾದ ವರವನ್ನು ಕೇಳಿಕೋ ಎಂದು ಹೇಳಿದಾಗ ಅವನು ಭಗವಂತನ ಚರಣ ಕಮಲಗಳಲ್ಲಿ ಅನನ್ಯ ನಿಷ್ಕಾಮ ಭಕ್ತಿಯು ಇರುವಂತೆ ಕರುಣಿಸೆಂದು ಬೇಡಿದನು. ಈ ವಿಧವಾಗಿ ಮೂವರಿಗೂ ವರವನ್ನು ಕರುಣಿಸಿ ಬ್ರಹ್ಮದೇವರು ಸತ್ಯಲೋಕಕ್ಕೆ ಹೊರಟು ಹೋದರು. ಅವರು ಮೂವರು ಹರ್ಷದಿಂದ ಮನೆಗೆ ಮರಳಿದರು. ಮಯನೆಂಬ ರಾಕ್ಷಸನಿಗೆ ಮಂಡೋದರಿ ಎಂಬ ಚೆಲುವೆಯಾದ ಮಗಳಿದ್ದಳು. ಅವಳು ನಾರಿ ಶಿರೋಮಣಿಯಾಗಿದ್ದಳು. ಮಯಾಸುರನು ಆಕೆಯನ್ನು ರಾವಣನಿಗೆ ಕೊಟ್ಟು ಮದುವೆ ಮಾಡಿದನು. ರಾವಣನು ರಾಕ್ಷಸರ ರಾಜನಾಗುತ್ತಾನೆಂದು ಅವನಿಗೆ ತಿಳಿದಿತ್ತು. ಒಳ್ಳೆಯ ಹೆಂಡತಿಯನ್ನು ಪಡೆದು ರಾವಣನು ಸಂತುಷ್ಟನಾದನು. ಅನಂತರ ಅವನು ತನ್ನ ಇಬ್ಬರು ತಮ್ಮಂದಿರ ವಿವಾಹವನ್ನು ಮಾಡಿದನು. ಸಮುದ್ರದ ಮಧ್ಯದಲ್ಲಿ ತ್ರಿಕೂಟ ಎಂಬ ಪರ್ವತದ ಮೇಲೆ ಬ್ರಹ್ಮನಿರ್ಮಿತವಾದ ಒಂದು ದೊಡ್ಡ ದುರ್ಗವಿತ್ತು. ಮಹಾಮಾಯಾವಿಯು ದೈತ್ಯ ಶಿಲ್ಪಿಯೂ ಆದ ಮಯನೆಂಬ ದಾನವನು ಅದನ್ನು ಮತ್ತೆ ಮಣಿಮಾಣಿಕ್ಯಗಳಿಂದ ಅಲಂಕರಿಸಿದನು. ಅದರಲ್ಲಿ ಚಿನ್ನದಿಂದ ಮಾಡಿದ ಅನೇಕ ಹರ್ಮ್ಯಗಳಿದ್ದವು. ಅದು ಪಾತಾಳಲೋಕದ ನಾಗರಾಜನ ರಾಜಧಾನಿಯಾದ ಭೋಗವತಿಗಿಂತಲೂ ದೇವತೆಗಳ ವಾಸಸ್ಥಾನವಾದ ಸ್ವರ್ಗದ ರಾಜಧಾನಿಯಾದ ಅಮರಾವತಿಗಿಂತಲೂ ಮಿಗಿಲಾದ ಸೌಂದರ್ಯದಿಂದ ಕೂಡಿತ್ತು. ಅದು ದುರ್ಗಮವಾಗಿದ್ದು ಲಂಕೆ ಎಂಬ ಹೆಸರಿನಿಂದ ಪ್ರಸಿದ್ಧವಾಗಿತ್ತು. ಅದರ ಸುತ್ತಲೂ ಆಳವಾದ ಸಮುದ್ರವೇ ಕಂದಕವಾಗಿತ್ತು. ಮಣಿ ಖಚಿತವಾದ ಚಿನ್ನದ ಪ್ರಾಕಾರವು ಸುತ್ತಲೂ ಭದ್ರವಾಗಿದ್ದು ಬಲಿಷ್ಠವಾಗಿತ್ತು. ಅದರ ಶಿಲ್ಪಕಲಾ ಕೌಶಲವು ವರ್ಣನಾತೀತವು. ಭಗವಂತನ ಸಂಕಲ್ಪದಿಂದ ಪ್ರತಿಕಲ್ಪದಲ್ಲಿಯೂ ಶೂರನು ವೀರನು ಪ್ರತಾಪಶಾಲಿಯೂ ಬಲಶಾಲಿಯೂ ಆದ ರಾಕ್ಷಸ ರಾಜನು ದೊಡ್ಡ ಸೈನ್ಯದೊಂದಿಗೆ ಆ ಲಂಕೆಯಲ್ಲೇ ವಾಸಿಸುತ್ತಿದ್ದನು. ಮೊದಲು ಆ ಲಂಕೆಯಲ್ಲಿ ಭಾರೀ ರಾಕ್ಷಸ ಯೋಧರು ವಾಸಿಸುತ್ತಿದ್ದರು. ದೇವತೆಗಳು ಅವರೆಲ್ಲರನ್ನೂ ಯುದ್ಧದಲ್ಲಿ ಕೊಂದಿದ್ದರು. ಕಡೆಗೆ ಇಂದ್ರನ ಪ್ರೇರಣೆಯಂತೆ ಕುಬೇರನ 1 ಕೋಟಿ ಯಕ್ಷರು ಅದನ್ನು ರಕ್ಷಿಸುತ್ತಿದ್ದರು. ರಾವಣನು ಈ ವಾರ್ತೆಯನ್ನು ತಿಳಿದುಕೊಂಡು ಸೈನ್ಯ ಸಮೇತ ಆ ಕೋಟೆಯನ್ನು ಮುತ್ತಿದನು. ಆ ವಿಕಟ ಯೋಧನನ್ನು ಹಾಗೂ ಸೈನ್ಯವನ್ನು ನೋಡಿ ಯಕ್ಷರು ಪ್ರಾಣ ಭಯದಿಂದ ಓಡಿಹೋದರು. ಅನಂತರ ರಾವಣನು ಊರೆಲ್ಲ ಸುತ್ತಿ ನೋಡಿದನು. ತನಗೆ ತಕ್ಕುದಾದ ರಾಜಧಾನಿಯು ಲಭಿಸಿತೆಂದು ಸಂತೋಷಪಟ್ಟನು. ಸಹಜವಾಗಿ ಅಂದವಾದ, ಹೊರಗಿನವರಿಗೆ ದುರ್ಗಮವಾದ ಆ ನಗರವನ್ನು ತನ್ನ ರಾಜಧಾನಿಯಾಗಿಸಿಕೊಂಡನು. ಅವರವರ ಯೋಗ್ಯತೆಗೆ ತಕ್ಕಂತೆ ರಾಕ್ಷಸರಿಗೆ ಮನೆಗಳನ್ನು ಹಂಚಿ ಎಲ್ಲರಿಗೂ ನೆಮ್ಮದಿಯನ್ನು ಉಂಟು ಮಾಡಿದನು. ರಾವಣನು ಒಮ್ಮೆ ಕುಬೇರನ ಮೇಲೆ ದಂಡೆತ್ತಿ ಹೋಗಿ ಅವನ ಬಳಿಯಿದ್ದ ಪುಷ್ಪಕ ವಿಮಾನವನ್ನು ಗೆದ್ದು ತಂದನು. ಒಮ್ಮೆ ಅವನು ಕುತೂಹಲಕ್ಕಾಗಿಯೇ ಕೈಲಾಸ ಪರ್ವತವನ್ನು ಎತ್ತಿ ತನ್ನ ಭುಜಬಲವನ್ನು ತೂಗಿ ನೋಡಿಕೊಂಡು ಸಂತೋಷಪಟ್ಟು ತಿರುಗಿ ಬಂದನು.
ಲಾಭವು ಬೆಳೆದಂತೆ ಲೋಭವು ಹೆಚ್ಚಾಗುತ್ತದೆ. ಅಂತೆಯೇ ರಾವಣನಿಗೆ ಸುಖ ಸಂಪತ್ತುಗಳು, ಪುತ್ರರು, ಸೈನ್ಯವು, ಜಯವು, ಪ್ರತಾಪವು, ಬಲ, ಬುದ್ಧಿ, ದೊಡ್ಡಸ್ತಿಕೆ ಮುಂತಾದವುಗಳು ನಿತ್ಯ ನೂತನವಾಗಿ ವೃದ್ಧಿಯಾಗುತ್ತಾ ಇದ್ದವು. ಅವನ ಸೋದರ ಅತ್ಯಂತ ಬಲಶಾಲಿಯಾದ ಕುಂಭಕರ್ಣನು. ಅವನಿಗೆ ಸಾಟಿಯಾದ ಯೋಧ ಜಗತ್ತಿನಲ್ಲಿ ಇರಲಿಲ್ಲ. ಅವನು ಮದ್ಯವನ್ನು ಕುಡಿದು 6 ತಿಂಗಳು ನಿದ್ದೆ ಮಾಡುತ್ತಿದ್ದನು. ಅವನು ಕಣ್ತೆರೆದರೆ ಸಾಕು, 3 ಲೋಕಗಳು ತಲ್ಲಣಿಸುತ್ತಿದ್ದವು. ಅವನು ಪ್ರತಿದಿನ ಊಟ ಮಾಡಿದರೆ ಪ್ರಪಂಚವೆಲ್ಲ ಬಹುಬೇಗನೆ ಬಟ್ಟ ಬಯಲಾಗುತ್ತಿತ್ತು. ಅವನ ಸಮರ ಶೌರ್ಯ ಮಾತಿಗೆ ಮೀರಿದುದು. ಲಂಕೆಯಲ್ಲಿ ಈ ಕುಂಭಕರ್ಣನಂತಹ ಅಸಂಖ್ಯ ವೀರರು ಇದ್ದರು. ಮೇಘನಾದನು ಅಂದರೆ ಇಂದ್ರಜಿತುವೆಂದು ಪ್ರಸಿದ್ಧನಾದ ರಾವಣನ ಜ್ಯೇಷ್ಠ ಪುತ್ರನು. ಲೋಕವೀರರಲ್ಲಿ ಆತನದು ಪ್ರಥಮ ಸ್ಥಾನ. ರಣದಲ್ಲಿ ಅವನನ್ನು ಎದುರಿಸುವವರು ಯಾರೂ ಇರಲಿಲ್ಲ. ದೇವಲೋಕದಲ್ಲಂತೂ ಅವನ ಭಯದಿಂದ ದೇವತೆಗಳು ಗಡಗಡನೆ ನಡುಗುತ್ತಿದ್ದರು. ಇವರಲ್ಲದೆ ದುರ್ಮುಖ, ಅಕಂಪನ, ವಜ್ರದಂತ, ಧೂಮಕೇತು, ಅತಿಕಾಯನೆ ಮೊದಲಾದ ಬಹುಮಂದಿ ಯೋಧರಿದ್ದರು. ಇವರಲ್ಲಿ ಒಬ್ಬೊಬ್ಬನು ಪ್ರಪಂಚವನ್ನು ಗೆಲ್ಲಲು ಸಮರ್ಥನಾಗಿದ್ದನು. ಎಲ್ಲ ರಾಕ್ಷಸರು ಕಾಮರೂಪಿಗಳು ಅಸುರಿ ಮಾಯೆಯಲ್ಲಿ ಪ್ರವೀಣರು ಆಗಿದ್ದರು. ದಯೆ, ದಾಕ್ಷಿಣ್ಯ, ಧರ್ಮ ಇವುಗಳು ಇವರ ಕನಸಿನಲ್ಲೂ ಇರಲಿಲ್ಲ. ಒಮ್ಮೆ ಒಡ್ಡೋಲಗದಲ್ಲಿ ಕುಳಿತ ರಾವಣನು ತನ್ನ ಅಗಣಿತ ಪರಿವಾರವನ್ನು ನೋಡಿದನು. ಪುತ್ರರು, ಪೌತ್ರರು, ಕುಟುಂಬಿಗಳು, ಸೇವಕರು ತಂಡ ತಂಡವಾಗಿದ್ದರು. ನಿಶಾಚರರು ಲೆಕ್ಕಕ್ಕೆ ಸಿಗುವರೆ? ತನ್ನ ಸೇನೆಯನ್ನು ಕಂಡು ಸ್ವಭಾವದಿಂದಲೇ ದುರಭಿಮಾನಿಯಾದ ರಾವಣನು ಕ್ರೋಧ ಮತ್ತು ಗರ್ವದಿಂದ ಬೀಗಿ ಇಂತೆಂದನು: ಎಲೈ ರಾಕ್ಷಸ ವೀರರೇ, ಕೇಳಿ, ದೇವತೆಗಳು ನಮ್ಮ ಶತ್ರುಗಳು. ಅವರು ನಮ್ಮೆದುರಿಗೆ ಬಂದು ಯುದ್ಧ ಮಾಡುವವರಲ್ಲ. ಬಲಾಢ್ಯರಾದ ಶತ್ರುಗಳನ್ನು ಕಂಡು ಓಡಿಬಿಡುತ್ತಾರೆ. ಅವರ ಮರಣವು ಒಂದು ಉಪಾಯದಿಂದ ಮಾತ್ರ ಸಾಧ್ಯ. ಅದನ್ನು ನಿಮಗೆ ಹೇಳುತ್ತೇನೆ, ಕೇಳಿರಿ. ಅವರ ಬಲವು ಹೆಚ್ಚಿಸುವಂತಹ ಬ್ರಾಹ್ಮಣ ಭೋಜನ, ಯಜ್ಞ ಯಾಗಗಳು, ಹೋಮ ಹವನಗಳು, ಶ್ರಾದ್ದ ಇವುಗಳೆಲ್ಲವನ್ನೂ ನೀವು ಧ್ವಂಸ ಮಾಡಿರಿ. ಆಗ ದೇವತೆಗಳು ಹೊಟ್ಟೆಗಿಲ್ಲದೆ ಕಂಗಾಲಾಗಿ ಗತ್ಯಂತರವಿಲ್ಲದೆ ನಮಗೆ ಶರಣು ಬರುತ್ತಾರೆ. ಆಗ ಅವರನ್ನು ಕೊಂದು ಬಿಡುತ್ತೇವೆ. ಇಲ್ಲವೇ ಅವರನ್ನು ಪರತಂತ್ರರಾಗಿಸಿ ನನ್ನ ಅಂಕೆಯಲ್ಲಿ ಇರಿಸಿಕೊಳ್ಳುತ್ತೇನೆ. ಅನಂತರ ರಾವಣನು ಮೇಘನಾದನನ್ನು ಕರೆದು ಅವನ ಬಲಪರಾಕ್ರಮವನ್ನು, ದೇವತೆಗಳ ಕುರಿತು ಇರುವ ವೈರವನ್ನು ಕೆರಳುವಂತೆ ಹುರಿದುಂಬಿಸಿ ಹೇಳಿದನು. ಕುಮಾರ, ಸಮರ ವೀರರು ಬಲಾಢ್ಯರು ಆದ ದೇವತೆಗಳಿಗೆ ತಾವೇ ವೀರರೆಂಬ ಹೆಮ್ಮೆಯಿದೆ. ಅವರನ್ನು ಯುದ್ಧದಲ್ಲಿ ಸದೆಬಡಿದು ಹೆಡೆಮುರಿ ಕಟ್ಟಿ ತೆಗೆದುಕೊಂಡು ಬಾ.
ತಂದೆಯ ಮಾತನ್ನು ಕೇಳಿ ಇಂದ್ರಜಿತುವು ಎದ್ದು ನಿಂತು ತಂದೆಗೆ ನಮಸ್ಕರಿಸಿ ಅವನ ಆಜ್ಞೆಯಂತೆ ನಡೆಯಲು ಹೊರಟನು. ಹೀಗೆ ರಾವಣನು ಎಲ್ಲರಿಗೆ ಅಪ್ಪಣೆಯಿತ್ತು ತಾನು ಗದಾಪಾಣಿಯಾಗಿ ದೇವತೆಗಳನ್ನು ಜಯಿಸಲು ಹೊರಟನು. ರಾವಣನ ಪದಹತಿಗೆ ಭೂಮಿ ನಡುಗುತ್ತಿತ್ತು. ಆತನ ಗರ್ಜನೆಯಿಂದ ದೇವಕಾಮಿನಿಯರಿಗೆ ಗರ್ಭಸ್ರಾವವಾಗುತ್ತಿತ್ತು. ಈ ರೀತಿ ಕೋಪೋದ್ರಿಕ್ತನಾಗಿ ಬರುತ್ತಿರುವ ರಾವಣನನ್ನು ಕಂಡು ದೇವತೆಗಳು ಓಡಿಹೋಗಿ ಸುಮೇರು ಪರ್ವತದ ಗುಹೆಗಳಲ್ಲಿ ಅಡಗಿಕೊಂಡರು. ದಿಕ್ಪಾಲಕರ ಸುಂದರ ಲೋಕಗಳೆಲ್ಲ ಬರಿದಾಗಿ ಹಾಳು ಸುರಿಯುತ್ತಿದ್ದವು. ರಾವಣನು ಆಗಾಗ ಸಿಂಹನಾದ ಮಾಡುತ್ತಾ ದೇವತೆಗಳನ್ನು ಮೂದಲಿಸುತ್ತಾ ಬೈಯುತ್ತಿದ್ದನು. ರಣೋನ್ಮತ್ತನಾಗಿ ಅವನು ತನಗೆ ಸರಿದೊರೆಯಾದ ಪ್ರತಿಭಟನನ್ನು ಅರಸುತ್ತಾ ಪ್ರಪಂಚದಲ್ಲೆಲ್ಲ ಸುತ್ತಾಡಿದನು. ಆದರೆ ಅವನಿಗೆ ತಕ್ಕ ಪ್ರತಿದ್ವಂದ್ವಿ ದೊರೆಯಲಿಲ್ಲ. ಸೂರ್ಯ ಚಂದ್ರರನ್ನು, ಇಂದ್ರ, ಅಗ್ನಿ, ಯಮ, ವರುಣ, ವಾಯು, ಕುಬೇರ, ಈಶಾನ ಮೊದಲಾದ ದಿಕ್ಪಾಲಕರನ್ನು, ದೇವತೆಗಳು, ಕಿನ್ನರರು, ಸಿದ್ಧರು, ಸುರರು, ನಾಗರು, ಮನುಷ್ಯರು ಮೊದಲಾದ ಎಲ್ಲರನ್ನೂ ಬೆನ್ನಟ್ಟಿ ಸುಖವಾಗಿ ಒಂದೆಡೆ ಇರದಂತೆ ಮಾಡಿದನು. ಬ್ರಹ್ಮ ಸೃಷ್ಟಿಯಲ್ಲಿದ್ದ ಶರೀರಧಾರಿ ಸ್ತ್ರೀ ಪುರುಷರೇ ಆದಿ ಎಲ್ಲರೂ ರಾವಣನಿಗೆ ಅಧೀನರಾದರು. ಭಯದಿಂದಾಗಿ ಎಲ್ಲರೂ ಅವನ ಆಜ್ಞೆಯನ್ನು ಪಾಲಿಸುತ್ತಿದ್ದರು. ನಿತ್ಯವೂ ಬಂದು ಅವನ ಕಾಲಿಗೆ ಎರಗುತ್ತಿದ್ದರು. ಈ ವಿಧವಾಗಿ ರಾವಣನು ತನ್ನ ಭುಜಬಲದಿಂದ ವಿಶ್ವವನ್ನೇ ವಶಪಡಿಸಿಕೊಂಡನು. ಯಾರೂ ಸ್ವತಂತ್ರರಾಗಿ ಇರಲು ಬಿಡಲಿಲ್ಲ. ಮಾಂಡಲಿಕ ಮಣಿಗಳಾಗಿ ಸಾಮ್ರಾಟನಾಗಿ ರಾವಣನು ತನ್ನ ಮಾಂಡಲಿಕ ಮಣಿಯಾಗಿ ಸಾಮ್ರಾಟನಾಗಿ ರಾವಣನು ತನ್ನ ಇಚ್ಛೆಗನುಸಾರವಾಗಿ ರಾಜ್ಯವಾಳತೊಡಗಿದನು. ದೇವ, ಯಕ್ಷ, ಗಂಧರ್ವ, ನರ, ಕಿನ್ನರ, ನಾಗಕನ್ಯೆಯರ ಹೀಗೆ ಅನೇಕ ಸುಂದರ ಕನ್ಯೆಯರನ್ನು, ಉತ್ತಮ ರಮಣೀಯರನ್ನು ತನ್ನ ಬಾಹುಬಲದಿಂದ ಗೆದ್ದು ತಂದು ಮದುವೆಯಾದನು. ಮೇಘನಾದನಿಗೆ ಹೇಳುವುದಕ್ಕೆ ಮುಂಚೆಯೇ ಅವನು ಈ ಕೆಲಸವನ್ನು ಮಾಡಿದ್ದನು. ಇತರ ರಾಕ್ಷಸರು ಕೂಡ ರಾವಣನ ಆಜ್ಞೆಯನ್ನು ಶಿರಸಾವಹಿಸಿ ಹಾಗೆಯೇ ಮಾಡಿದರು. ಆ ಎಲ್ಲ ಅಸುರರು ಭಯಂಕರರು, ಪಾಪಿಗಳು, ದೇವತೆಗಳನ್ನು ಹಿಂಸಿಸುವವರು ಆಗಿದ್ದರು. ಅವರ ಆಟೋಪವಂತೂ ಹೇಳತೀರದು. ಅವರು ಮಾಯೆಯಿಂದ ಅನೇಕ ರೂಪಗಳನ್ನು ಧರಿಸುತ್ತಿದ್ದರು. ಧರ್ಮದ ಬೇರನ್ನು ಕತ್ತರಿಸಲು ಏನು ಬೇಕೋ ಅದೆಲ್ಲವನ್ನು ವೇದ ವಿರುದ್ಧವಾದ ಎಲ್ಲ ಕಾರ್ಯಗಳನ್ನು ಮಾಡುತ್ತಿದ್ದರು. ಗೋವುಗಳು, ಬ್ರಾಹ್ಮಣರು ಇರುವ ಊರು ಕೇರಿಗಳಿಗೆ ಬೆಂಕಿ ಹಚ್ಚುತ್ತಿದ್ದರು. ಇವರ ಕಾಟದಿಂದ ಬ್ರಾಹ್ಮಣ ಭೋಜನ, ಯಜ್ಞಗಳು, ಶ್ರಾದ್ದ ಮೊದಲಾದ ಶುಭ ಕಾರ್ಯಗಳು ಜರುಗದಂತಾದವು. ದೇವರು, ಬ್ರಾಹ್ಮಣರು, ಗುರುಗಳು ಇವರನ್ನು ಯಾರೂ ಆದರಿಸುತ್ತಿರಲಿಲ್ಲ. ಹರಿಭಕ್ತಿ, ಯಜ್ಞ, ತಪಸ್ಸು, ಜ್ಞಾನ ಕಣ್ಮರೆಯಾಗಿದ್ದವು. ವೇದ ಪುರಾಣಗಳಂತೂ ಕನಸಿನಲ್ಲಿಯೂ ಕೇಳಸಿಗುತ್ತಿರಲಿಲ್ಲ. ಜಪ, ಯೋಗ, ವೈರಾಗ್ಯ ಹಾಗೂ ಯಜ್ಞದಲ್ಲಿ ದೇವತೆಗಳಿಗೆ ಭಾಗ ಕೊಡುವ ಮಾತು ಕಿವಿಗೆ ಬೀಳುತ್ತಲೇ ರಾವಣನು ತತ್ಕ್ಷಣ ಅತ್ತ ಹಾಯುತ್ತಿದ್ದ. ಏನನ್ನೂ ಉಳಿಸುತ್ತಿರಲಿಲ್ಲ. ಎಲ್ಲವನ್ನೂ ಧ್ವಂಸ ಮಾಡಿಬಿಡುತ್ತಿದ್ದ.
ಪ್ರಪಂಚದಲ್ಲೆಲ್ಲ ಭ್ರಷ್ಟಾಚಾರ ಹಬ್ಬಿತು. ಧರ್ಮವೆಂಬ ಮಾತು ಕೂಡ ಎಲ್ಲಿಯೂ ಕೇಳಿ ಬರುತ್ತಿರಲಿಲ್ಲ. ವೇದ ಪುರಾಣಗಳ ಮಾತೆತ್ತಿದವರಿಗೆ ಭಯಪಡಿಸಿ ದೇಶ ಭ್ರಷ್ಟರಾಗಿಸಿ ಬಿಡುತ್ತಿದ್ದರು. ಆ ನಿಶಾಚರರು ಮಾಡುವ ದುಷ್ಕೃತ್ಯಗಳನ್ನು ವರ್ಣಿಸಲು ಮಾತುಗಳೇ ಸಾಲವು. ಅವರಿಗೆ ಹಿಂಸಾಕೃತ್ಯಗಳೇ ಅತ್ಯಂತ ಪ್ರಿಯವಾಗಿದ್ದವು. ಅವರ ಪಾಪಗಳಿಗೆ ಕೊನೆ ಮೊದಲೆಲ್ಲಿ? ಈ ರೀತಿಯಾಗಿ ಜಗತ್ತಿನಲ್ಲಿ ಎಲ್ಲೆಡೆಯೂ ನಿಶಾಚರ ರಾಕ್ಷಸರು ತುಂಬಿಕೊಂಡಾಗ ಭೂದೇವಿಯು ಅತ್ಯಂತ ದಾರುಣವಾದ ಭಾರವನ್ನು ಅನುಭವಿಸುತ್ತಾಳೆ. ಭೂಮಿಗೆ ಅವರು ಭಾರವಾಗುತ್ತಾರೆ. ಭೂಮಿಗೆ ಪರ್ವತ ಶಿಖರಗಳಾಗಲಿ ನದಿ ಸಮುದ್ರಗಳಾಗಲಿ ಭಾರವಲ್ಲ. ಯಾರು ಪರಜನ, ಪರಸ್ತ್ರೀ, ಪರರ ಹಿಂಸೆಯನ್ನು ಮಾಡುವುದರಲ್ಲಿಯೇ ನಿರಂತರವಾಗಿ ನಿರತರಾಗಿ ಜಗತ್ತಿಗೆ ಆತಂಕವನ್ನು ಉಂಟು ಮಾಡುವಂತಹ ಭಯೋತ್ಪಾದಕರಾಗಿರುತ್ತಾರೆಯೋ ಆಗ ಅವರು ಭೂಮಿಗೆ ಭಾರವಾಗುತ್ತಾರೆ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.